ನಮ್ಮ ಬಂಟ ಸಮಾಜದ ಆಸ್ತಿ, ಬಂಟ ಸಮುದಾಯದ ಒಂಜಿ ಶಕ್ತಿ, ಬಂಟೆರ್ನ ಒಂಜಿ ಕಣ್ಣೀರು ಒರೆಸುನಂಚಿನ ಮಹಾ ಮನಸ್ಸಿಪ್ಪು ನಂಚಿತ್ತಿನ ನಮ್ಮ ವ್ಯಕ್ತಿ. ಐತೊಟ್ಟುಗು ಅಸಹಾಯಕರ್ನ ಕಂಬನಿ ಅರೆಗ್ ಪನೊಡುಂದಾಂಡೆ ಎಂಕು ಎನ್ನರ್ದು ಶಬ್ದ ದಿಕ್ಕ ನಂಚಿನ ಐಕಳ ಹರೀಶ್ ಶೆಟ್ರ್ ಈ ವೇದಿಕೆ ಡುಲ್ಲೇರು. ಐತೊಟ್ಟುಗು ನಮ್ಮ ಕೊಡುಗೈ ದಾನಿ ಕೆ.ಎಂ. ಶೆಟ್ರು ಆರ್ಲ ಉಲ್ಲೇರು. ಹರೀಶಣ್ಣೆ ಇತ್ತಿನಕಲ್ಡ ದೆತ್ತೊಂದು ಇಜ್ಜಂದಿನಕ್ಲಿಗೆ ಪಟ್ಟುನ ಕೆಲಸ ಮಲ್ತೊಂದುಲ್ಲೇರು. ಅಂಚಿತ್ತಿನ ದಾನಿಲೆಡ್ ಕನ್ಯಾನ ಸದಾಶಿವ ಶೆಟ್ರ ನಂಗೆ ಗೊತ್ತಿಪ್ಪು, ನಮ್ಮ ಬಂಟ ಸಮುದಾಯದ ಮಾಮಲ್ಲ ಆಸ್ತಿ. ಅಂಚೆನೆ ನಮ್ಮ ಕೆ.ಎಂ. ಕರುಣಾಕರ್ ಶೆಟ್ರಿಪ್ಪು, ಅಂಚೆನೆ ನನಲಾತ್ ದಾನಿಲು ನಮ್ಮ ಬಂಟ ಸಮುದಾಯದ ಉಲ್ಲೇರು. ಒಂದು ನಂಕ್ ಪೆರ್ಮೆ 75% ಕಡು ಬಡವೆರ ನಮ್ಮ ಬಂಟ ಸಮುದಾಯದ ಇತ್ತಂಡಲ ಇನಿ ಬಂಟ ಸಮುದಾಯದ ಬಡವೆರೇ ಇಜ್ಜಿ ಪನ್ಪುನಂಚಿನ ಎದುರು ತೂನಗ ಬಡವೆರೇ ಇಜ್ಜಿ ಪನ್ಪುನಂಚಿನ ಇನಿ ಈ ರೀತಿದ ಒಂಜಿ ಕಲ್ಪನೆ ಬರಡುಂದಾಂಡ ನೆಕ್ ಕಾರಣ ಕೈ ನೀರ್ದ್ ಸಗಾಯ ಮಲ್ಪುನಂಚಿನ ದಾನಿಲು ಅಂಚನೆ ನೆರಡಕೇಂದು ಬೋರ್ಚಾಂದಿನ ಕೇಂದು ಇಡೀ ಸಂಸಾರನೇ ಒಂಜಿ ಒಂಜಿ ಬೇನೆಡು ಬೇನೆಡು ಪೋಪಲೆಕ ಪನ್ನಗ ಈ ಜನಕ್ಕಲೆನ ಮುರಿಯನ ಕೇನೊಂದು ಇತ್ತನ ಕಲ್ಡ ಗೆತ್ತೊಂದು ಇಜ್ಜಂದಿನಕ್ಲಿಗ ಈ ಪಟ್ಟು ನಂಚಿನ ಮಹಾ ಒಂಜಿ ಶಕ್ತಿ ಐಕಳ ಹರೀಶಣ್ಣೆ. ಎನ್ ಅರೆಗ್ ಸ್ಪೆಷಲ್ ಆದ ಎನ್ ರಡ್ಡು ಕೈ ಜೋಡಾದ ಧನ್ಯವಾದ ಸಮರ್ಪಣೆ ಮಲ್ಪೆ. ದಯಬಂಡ ಇನಿ ನಮ್ಮ ಪನ್ಪ ಯಾನ ಬಂಟೇಂದ್ ಬಂಟೇಂದ ಬಂಡ ನಮ್ಮ ಪೋಯಿನೋಲ್ ಪನ್ಪ ನಮ್ಮ ಬಂಟೇರಂದ್ ಒಲಾಂಡಲ್ ನಮ್ಮ ಕೆಲ್ಸಗ ಪೋಪ, ಕಾಲೇಜ್ ಪೋಪ, ಸ್ಕೂಲ್ ಪೋಪ, ಅವಲೊಂಜಿ ಕಾಲಮ್ ಇಪ್ಪುಂಡು ಇಟ್ಟು ಬಂಟೇರಂದು ಬರೆಪ. ಬಂಟೇರಂದು ಪನಿಯರೆ ನಂಗೆ ಏತ್ ಪೆರ್ಮೆ ಒಂದುಂಡೊಂದು ಪಂಡ ಆ ಬಂಟನ ಸ್ಥಾನಮಾನ, ಬಂಟನ ಇತಿಹಾಸ, ಬಂಟನ ಹಿನ್ನೆಲೆ, ಬಂಟನ ಯೋಗ್ಯತೆ, ಬಂಟನ ಕಂಪ್ಲೀಟ್ ಆಗು ಹೋಗುಲೇನ ತೆರೆಯುವನ್ನಂಚಿನ ಒಂಜಿ ಕೆಲ್ಸನ ನಮ್ಮ ಮಲ್ಪೊಡು. ಇತಿಹಾಸದ ಪ್ರಕಾರ ಪನ್ಪೇರು ಬಂಟೆಂದ ಪಂಡ ಬಟ ಪನ್ಪುನ ಶಬ್ದರ್ದ ಬತ್ತಣಂದು. ಬಂಟೆಂದ ಪಂಡ ಆಯ ಪರಾಕ್ರಮಿ, ಆಯ ವೀರೆ, ಆಯ ಯೋಧೆ, ಆಯ ಸ್ವಾಭಿಮಾನಿ, ಆಯಗ ಏತ್ ಬಂಗ ಇತ್ತಂಡಲ ನನೋರ್ಯನ ಎದುರು ತರೆ ತಗ್ಗ ಒಂದಿನಾಯೆ ಬಂಟೆ. ಒವ್ವೇ ಕೆಲ್ಸ ಆಯ್ಜಿಂಡಲ್ಲ ಆ ಕೆಲ್ಸನ ತನ್ನಡ ದಾಲ ಇಜ್ಜಿಂಡಲ ಎದುರು ಉಂತುದು ಮಲ್ಪಾವುನಾಯೆ ಬಂಟೆ. ಇನಿ ನಮ್ಮ ಈ tulunada samskriti ಸಂಪ್ರದಾಯ ಒರಿಯೋಡುಂದಾಂಡ ಇನಿಕ್ಲ ಅವು ಈತ ಶೋಕುಡು ತೋಜಿದ ಬರೋಡುಂದಾಂಡ ಐಕ ಮುಖ್ಯ ಕಾರಣ ಬಂಟೆ. ಆನಿತ ದಿನಟ್ ನಮ್ಮ ತೂದಿಪ್ಪ ಮಲಮಲ್ಲ ಗುತ್ತುದ ಇಲ್ಲಲೇ ಇತ್ತಂಡ ಅದೇ ಇನಿ ಎಂಕ ಮುಲ್ಪ ಉಂತು ತೂನಗಲ ಅವೇ ಒಂಜಿ ಕಲ್ಪನೆ ಬತ್ತಂಡು ಎಂಕಲ್ನ ಅಜ್ಜರ ಅಜ್ಜಿ ಉಪ್ಪುನಾಗ ಇಂಚಿನನೇ ಇಲ್ಲಡಿ ಎಂಕಲ್ಲ ಇತ್ತ ಆ ಒಂಜಿ ಕಲ್ಪನೆನ ಮೂಲ ಮಲ್ತದೇರಿ ಏರೆಗ ಬೋಡಾದ ಐನ ತೂಪುನಂಚಿನ ಶಕ್ತಿಲು ಮುಲ್ಪ ಇಜ್ಜ. ದಯಪಂಡ ಯಾನ್ ಪನ್ಪುನು ಈತ ಶೋಕು ಮಲ್ತದುಪ್ಪುನಾಗ ನಮ್ಮ ಇಲ್ಲದ ಜೋಕ್ಲೆನ ನಮ್ಮಲ್ಲೆ ತೊಂಬರ್ರೆ ದುಂಬು ಬರಡು ಇಲ್ಲದ ಅಪ್ಪೆಲ್ಲು ನಮಕ ಗೊತ್ತಿಪ್ಪುಂಡು ನಮ ಎಂಚ ಇತ್ತ ದುಂಬು ಅಂಡ ಇತ್ತೆಂದು ತೂವರೆ ತಿಕ್ಕುಜಿ ಮೊಕಲ್ ದಾಯ ಈತ್ ಬಂಗ ಬತ್ತ ಮಲ್ದಿರ ಪಂಡ ಇತ್ತದ ಪೀಳಿಗೆಗೆ ಒಂದು ಅರಿವಾವುಡು. ದುಂಬು ಗುತ್ತುದ ಇಲ್ಲಿ ಎಂಚ ಇತ್ತುಂಡು, ಅವೇತೋ ಕಂಡಲು ಅವೇತೋ ಕೃಷಿ ಜಾಗೆ ಐಟ ಸಾಗುವಳಿ ಮಲ್ಪುನ ಐಡ್ದು ಬೊಕ್ಕ ಆ ನೆರೆಕರೆ ತಕ್ಕಲು ಪೂರ ಬತ್ತದ ಐಟ್ ಬೆನ್ನಿ ಬೆನ್ಪುನ ಐಟ ತಿಕ್ಕಿನ ಫಲವಸ್ತುಲೇನು ಪೂರ ಐಡ್ದು ಬೊಕ್ಕ ಪಟ್ಟದ ಇಲ್ಲಲು ಇಲ್ಲಲು ಕೂಡು ಕುಟುಂಬ ಇತ್ತೊಂದು ಅವೇನ ಪಟ್ಟದ ತಿನ್ಪುನ ಖುಷಿ ಖಂಡಿತ ಇತ್ತ ಇಜ್ಜಿ. ಆ ಖುಷಿಯೇ ಬೇತವು. ಐಡ್ದು ಬೊಕ್ಕ ಉಳುವವನೇ ಹೊಲೆದೊಡೆಯ ಅಂದ ಬತ್ತಿ ಬೊಕ್ಕ ದಾನೆ ಪೂರ ಆಂಡ್ ಆ ಕೃಷಿ ಮಲ್ತೊಂತಿನ ಭೂಮಿ ಪೂರ ಮಾತೆರ್ನಲ ಪಾಲ ಒಂದು ಬತ್ತನ ಆಂಡಲ್ಲ ಬಂಟೆ ಪೋಡಿದಿಜ್ಜಿ. ಬಂಟೆ ದಾದ ಮಲ್ತ ಹಿಡ್ದು ಬೊಕ್ಕ ಕೃಷಿ ಭೂಮಿ ಪೋಣೊಂದು ಪಂಡೆ ಬೇತೆ ಬೇತೆ ಊರುಗು ಪೋದು ಆಯನೇನೆ ಆಯ್ನಂಚಿನ ಒಂದು ಜೀವನನ ಕಟ್ಟೊನ್ನಲ್ಪ ಆಯೆ ದುಂಬು ಪೋಯೆ. ಒಂದು ಬಂಟನ ಸಾಮರ್ಥ್ಯ, ಒಂದು ಬಂಟನ ತಾಕತ್. ಅವೇತೋ ತಾರಾ ಹೋಟೆಲ್ನ ನಿರ್ಮಾಣ ಮಲ್ತದ ಇನಿ ತುಳುನಾಡದ ಆತ್ ಜೋಕುಲೆಗ್ಲ ಕೆಲ್ಸ ಕೊರ್ಪುನಂಚಿನ ಬೇಲೆನ ಮಲ್ತಿನ ಏ ಬಂಟೆ ಆನಿ ಆನಿದ ದಿನಟ್ ಒಂಜು ವೇಳೆ ಎಂಕಲ್ನ ಭೂಮಿ ಪೋಣ ಬಂಡದ ಆಯೆ ಅವಳು ಕುಲ್ಲುವೆ ಇನಿ ನಮಕ್ ಈತ ತಾರಾ ಹೋಟೆಲ್ ತೂವರ ತಿಕ್ಕುದು ಆಯ. ಐಕಿಯನ ಪನ್ಪುನು ಬಂಟೆಂದು ಬಂಡ ಆಯನ ಒಂಜಿ ಯೋಗ ಯೋಗ್ಯತೆನ ನಮ್ಮ ತೆರಿಯುವ ನೋಡು. ಆಯ ಏತ್ ಬಂಗೈ ಬರಡು ಏತೇ ಕಷ್ಟದ ಸಮಯ ಒಪ್ಪಡು I ಅಕೇರಿ ಮುಟ್ಟಲ ಹೋರಾಟ ಮಲ್ಪುವೆ. ನಂಗೆ ಗೊತ್ತುಂಡಾತೆ ನಮ್ಮ ತುಳುನಾಡುಡುಲ್ಲ kambala kola ಕೋರಿದ ಕಟ್ಟ ಒಂದು ಮಾತ ಉಂಡು. ಕೋರಿದ ಕಟ್ಟ ಈ ಬಂಟೆರದ ಪನ್ನಗ ಮಾತನ್ನಲ್ಲ ಇಲ್ಲಲ್ಲ ಕೋರಿ ಸಾಂಕುನಕಲ ಇಪ್ಪುರೆ. ಕೋರಿದ ಕಟ್ಟಗ ಪೋದು ಒಂಜಿ ಕೋರಿ ಸೋಪುಂಡು ಬೊಕೊಂಜಿ ಕೋರಿ ಗೆಲ್ಪುಂಡು. ಆ ಗೆಲ್ತಿನ ಕೋರಿಗೆ ಎಂಚ ಪನ್ಪ ನಮ್ಮ ಬಂಟೆ ಎಂದು ಪನ್ಪ. ಬಂಟೆ ಏಪಲ ಸೋಪೆರೆ ಇಜ್ಜಿ ಆಯ್ ಗೆಲ್ತೊಂದಿ ಉಪ್ಪುನ ಐಕೋಸ್ಕರ ಕೋರಿದ ಕಟ್ಟಡ ಗೆಲ್ತಿನ ಕೋರಿಗ್ಲ ಬಂಟೆ ಎಂದು ಪನ್ಪ. ಒಂದು ಬಂಟೆರ್ನ ತಾಕತ್ ಅಂಚ ಪಂಡದ ನಮ್ಮ ಜಾತಿವಾದಿಲು ಅವಡು ಅನ್ ಪನ್ಪುಜಿ ಏಪಲ ನಮ್ಮ ಎಂಚ ಅಂದ ಪಂಡ ನಮ್ಮ ಅಸ್ತಿತ್ವ, ನಮ್ಮ ಅಸ್ಮಿತೆ, ನಮ್ಮ ಯೋಗ್ಯತೆ ಒಂದೇನು ತೆರೆಯುವಂದು ನಮ್ಮ ಮಕ್ಕಳಿಗೆ ಸುರುಕಾದ ನಮ್ಮ ಸಗಾಯನ ಮಲ್ತೊಂದು ಐತ ಒಟ್ಟುಗು ಬಾಕಿ ಜಾತಿ ಧರ್ಮದ ನಮ್ಮ ಗೌರವಿಸಾವನಂಚಿನ ಬುದ್ಧಿ ಅವು ಬಂಟೆಡ ಉಂಡು. ಸೌಹಾರ್ದಯುತವಾಯಿನ ಜೀವನ ಮಲ್ತಿನ ಕುಲು ನಮ್ಮ ಹಿರಿಯರು, ನಮ್ಮ ಹಿರಿಯರ್ ನಕಲು ಸೌಹಾರ್ದಯುತವಾಯಿನ ಜೀವನ ಮಲ್ತಿನ ಕಲು ಅಂಚಾದ ಅಕಲ ಪಾಡ್ದು ಕೊರ್ನಂಚಿನ ಆ ಸಾದಿನ ನಡಪುನಂಚಿನ ಕೆಲಸ ನಮಕೊಂಡು ನಮಕ್ ಮಾತ್ರ ಅತ್ ನಮ್ಮ ಭವಿಷ್ಯದ ಪೀಳಿಗೆಗಳು ಅವು ಬೋಡು. ಯಾನ್ ಈತೆ ರಿಕ್ವೆಸ್ಟ್ ಮಲ್ಪುನಿ ಇನಿ ಆಟಿದ ಕಾರ್ಯಕ್ರಮ ದಾಯ ಮಲ್ದಿನಿ ಆಟಿದ ತೆನಸು ತಿಂದದ ಪೋಯಿರತ್ ನಮ್ಮ ಜೋಕುಲೆಗ ಐತ ಪೊಲಬು ಕೊರುಡು. ಇನಿ ತುಲೆ ಮೂಲ ಉಂತು ನನಗೆ ಏತು ಖುಷಿ ಆಪುಂಡು. ಒವ್ವ ಒಂಜಿ ನಮ್ಮ ಗುತ್ತದ ಇಲ್ಲಲಿತ್ತಲೆ ಕಾಪುಂಡು. ಯಾನ ದುಂಬು ನಮ್ಮ ಅಜ್ಜನ ಇಲ್ಲಡೆ ಪೋನಗ ತೂವಂತ ಅವೇ ನಮ್ಮನೆ ತೌತ ಕಡ್ದು ಈ ನಮೂನೆದ ಗೂವೆಲು, ಈ ನಮೂನೆದ ಕಂಡ, ಈ ನಮೂನೆದ ಒಂಜಿ ಗುತ್ತುದಕಲು ಗುತ್ತುದ ಯಜಮಾನೆ ಕುಲ್ಲು ನಂಚಿನ ಆ ಕುರ್ಸು ಐಡ್ದು ಬೊಕ್ಕ ಈತ ಈ ಮೂಲ್ಪ ತುಲೆ ನಮಕ್ ಪರಿಯರೆ ನೀರ್ ದೀತೇರು ಕಂಚುದ ಲೋಟಡು ಒಂದು ಮಕ್ಕಳಿಗೆ ಪೂರ ಅಗತ್ಯ ಇಜ್ಜಿ ದಾಯಗ ಮಲ್ಪೊಡು ಪನ್ನಗ ನಮ್ಮ ಸಂಸ್ಕೃತಿ ಸಂಪ್ರದಾಯನ ನನಲ ನಮ್ಮ ದುಂಬು ಕೋನ ಒಂದುಲ್ಲ.
ಒಂದೇನ ನಮ್ಮ ಇಲ್ಲದ ಜೋಕುಲು ಬತ್ತದ ತೂವೋಡು, ನೆತ್ತ ಬಗ್ಗೆ ಅಕ್ಲೆಗ್ ಪೊಲಬು ಕೊರಡು. ನೆಕ್ಕ ಬೋಡದಕ್ಲೆ ಈತ ಸಮಯನ ವ್ಯರ್ಥ ಮಲ್ತದ, ಈತವೇಕ ಖರ್ಚು ಮಲ್ತದ, ಈ ನಮನೆ ಮಲ್ತದ ಉಪ್ಪುನಗ ನಮ್ಮ ಇಲ್ಲದ ಜೋಕುಲಿಡೆ ಬೈದಜಿರು ಅತೆ. ಅಂಚಾದ ಏನ್ ಒಂಜಿ ವಿಚಾರ ನಿಕ್ಲೆಗ್ ಯಾನ್ ಸ್ಪಷ್ಟವಾದ ಪನ್ಪೆ, ಮೂಲ ಮಾತ್ರನಲ್ಲ ಪೋಷಕರು ಉಪ್ಪಿರು. ಜೀವನ ಪಂಡ ದಾದ ಗೊತ್ತುಂಡೆ, ಜೀವನ ಪಂಡ ಇತ್ತೆ ಇತ್ತಿನಕುಲು ಅರೆ ಕ್ಷಣ ಕರಿನಗ ಇಪ್ಪುಜೇರು. ಈ ತಿಂಗೊಲುಲ ಅಂಚೆನೆ ದಯಪಂಡ ಆಟಿಂದ ಪಂಡ ಜೋರು ಬರ್ಸ ಬರೊಂದಿಪ್ಪುಂಡು. ಈ ಬರ್ಸಗ್ ಕೆಲವು ಕೆಲವು ಅವಗಡಲು ಆ ಒಂದಿಪ್ಪುಂಡು. ತುಲೆ ನಮ್ಮ ಇಲ್ಲಲ್ ಜೋಕ್ಲಿಗೆ ಬೈಕ್ ಕೊರ್ಪ ಸೀದಲಕ್ಕೊಂದು ಪೋಪೇರು ಪಂಡಿನ ಪಾತ್ರ ಕೇನು ಜೀರ. ಆಂಡ ಈ ಬರ್ಸದ ಪೊರ್ತುಡು ಏತ್ ಗುಂಡಿಲು ಉಲ್ಲ ರೋಡುಡು ಪಂಡದ ನಮ್ಮ ತೂವೋಡು. ಇಂಚಿಪ ಒಂಜಿ ಬಾಕ್ರ ಬೆಲ್ಡು ಒಂಜಿ ಜವನ್ಯನ ಅಂಚೆನೆ ಸ್ಥಿತಿ ಅಂಡ್ ಕಾರನ್ನು ದೆತ್ತೇರು ತುಂಡು ಮಲ್ತದು. ಜೋಕ್ಲೆಗ್ ಈ ಟೀನೇಜ್ the time ನಮ್ಮ ದಾದ ಮಲ್ತೊಂದುಲ್ಲ ಅಂದ್ ಗೊತ್ತಾಪುಜಿ. ಐನ ತೆರಿಪೋನ ಕೆಲ್ಸೇರ್ ಮಲ್ಪೊಡು, ಇಲ್ಲದಕ್ಲು ಮನ್ಪೊಡು. ಈ ಪೊರ್ತುಡು ಬಾರಿ ಜಾಗ್ರತೆ ಉಪ್ಪೊಡು. ಸೀದಾ ಬರ್ಸ ಬನ್ನಗ ರೋಡ್ ಪೋಪೇರು ಗುಂಡಿಗೆ ಬೂರ್ವೇರು ಆಮೇಕ್ ಬೂರ್ವೇರು ದಾದಾಂಡಲ ಒಂಜಿ ಅವಗಡ ಆಪುಂಡು. ಕರೆಂಟ್ ಶಾಕ್ ಹಾಕುನಂಚಿನ ಇಂದು ಇಪ್ಪುಂಡು. ಐತೊಟ್ಟುಗು ಬೊಲ್ಲ ಬರ್ಪುಂಡು. ನಮ್ಮ ನೀರ್ದಡೆ ಪೂರ ಜೋಕ್ಲೇನ್ ಪಾಯರೆ ಈ ಪೊರ್ತುಡು ಬುಡಿಯರ್ನೇ ಬಲ್ಲಿ. ಮಸ್ತ್ ಇಂಚಿನ ಅವಗಡ ಆ ಒಂದಿಪ್ಪುನ ಪೊರ್ತುಡು ಕೆಲವೊಂಜಿ ಅವಗಡಗ ನಮನೇ ಕಾರಣ ಆದಿಪ್ಪ, ಕೆಲವೊಂಜಿ ಅವಗಡಗ ನಮನೇ ಕಾರಣ ಆದಿಪ್ಪು. ಅಂಚಾದ ಜೋಕ್ಲೇನ್ ಇಂಚಿನ ಕಾರ್ಯಕ್ರಮಗ ಲೆತೊಂದು ಬಲೆ. ಇಂಚಿತ್ರ ನಮ್ಮ tulunada samskriti ಸಂಪ್ರದಾಯನ ತೊಜಪಾವುನಂಚಿನ ನಮ್ಮ ಹಿರಿಯಾಕಲಿ ಎಂಚ ಬದುಕೊಂದಿತ್ತಿರು, ನಮ್ಮ ಹಿರಿಯಾಕಲಿ ಏತ ಕಷ್ಟ ಬತ್ತದ ಜೀವನ ಗೆತ್ತೊಂದಿತ್ತಿರು ನೆನ್ನ ತೊಜಿಪಾವಡುಂದಾಂಡ ಜೋಕ್ಲೆ ಗಿಡನ್ ಲೆತೊಂದ್ ಬರ್ಪುನಿ ಮಾತ್ರ ಅತ್ ಆಯ್ತ ಪೊಲಪನ ಕೊರ್ಪುನ ಕೆಲ್ಸಲ ಆವಡು. ಗೊತ್ತಿತ್ತಿನಕಲ ಒಂಜಿ ನಾಲು ಪಾತೆರ ಪಾತೆರ್ನೆನ ಕೇಂದ್ ಅವೇನ ನಮ್ಮ ಬದುಕಡು ರೂಢಿಸಾವನಂಚಿನ ಕೆಲಸಲ ಆವಡು. ಓಲಾ ಒಂಜಿ ಗುತ್ತುದು ಇಲ್ಲ ಗುತ್ತುದ ಇಲ್ಲಡೆ ಬತ್ತೆನ ಅಂದತು ಒಂದು ಲಾ ನಮೂನೆದ ಆತೊಂಜಿ ಪೊರ್ಲು ಮಲ್ತದ ಆ ನಿಕ್ಕಲ್ನ ಐಕೊಂಜಿ ಏತ್ ಏತ್ ಒಂಜಿ ಸಮಾಧಾನ ಬೋಡು. ಪೂರೆರ್ಲ ಇತ್ತದ ದಿನಟ್ ಕೆಲಸದ ಜಂಜಾಟಡಿಪ್ಪು ನಕಲು, ಕೆಲಸದ ಒತ್ತಡಡಿಪ್ಪು ನಕಲು, ಏರ್ಲ ಕೆಲಸ ಇಜ್ಜಂದ ಇಪ್ಪು ನಕಲು ಖಂಡಿತ ಇಜ್ಜಿರು. ಒಂಜತ್ತಡ ಒಂಜಿ ಕೆಲಸಡ ಮಾತೆರ್ಲ ಒತ್ತಡದ ಬದುಕನ್ನು ಬದುಕೊಂದುಲ್ಲೇರು. ಆಂಡಲ್ಲ ನಮ್ಮ ಬಣ್ ಸಂಘ, ನಮ್ಮ tulunada samskriti, ನಮ್ಮ ತುಳುನಾಡದ ಪರಂಪರೆ ಎಂದು ಪಂಡದು ಆ ಸಮಯ ಇಜ್ಜಿಂಡಲ್ಲ ಆ ಒಂಜಿ ವ್ಯವಧಾನನ ದೀವೊಂದು, ಆ ಒಂಜಿ ತಾಳ್ಮೆನ ದೀವೊಂದು ಈತ ಶೋಕುಡು ರೆಡಿ ಮಲ್ದರೆ ಇಂಚಿನ ವೇದಿಕೆಲ್ಲ ತೂಪುನಿ ಎನ್ನ ಲೈಫ್ ಆಟಿಡ್ ಫಸ್ಟ್ ಟೈಮ್. ನನೊಂಜಿ ಪನ್ಪೆಯಾನ ಸುರತ್ಕಲ್ ಬಂಟ ಸಂಘದ ಮಹಿಳಾ ಮನಿಕುಲು. ಯಪ್ಪ ದೇವರೇ, ಯಾನ್ ಪಿರೋರ ತೂಪುನು ಮಹಿಳೆಯರ್ನ ಪ್ರೋಗ್ರಾಮ್ ಅತ್ ಮುಕಲ್ಲ ಉಲ್ಲರ ಬಂಟ ಸಂಘದಕಲ್ಲ ಐಕೆನ್ ಅಪ್ರಿಶಿಯೇಟ್ ಮಲ್ಪ ಪೀರ ಬಂಟರ ಸಂಘದಕ್ಲೇನ ಪೊಂಜೋನಕ್ಲೆಗ ಒಂಜಿ ಪ್ರಧಾನವಾದ ಒಂಜಿ ದಾದ ಗೌರವ ಕೊರುಡು, ಐನ್ ಗೌರವ ಕೊಡ್ತೀನಿ ಆ ಕಾರ್ಯಕ್ರಮವನ್ನು ಮಲ್ತಂದುಲ್ಲಾರ. ಐಕ್ಲ ನಿಕ್ಲೆಗ thanks ದಾಯಪಂಡ ಪೊಂಜೋನಕ್ಲೆಗ್ ನಮ್ಮ ಏತ ವೇದಿಕೆ ಕೊರ್ಪ ಆತ ಅಕಲ್ನ ಪ್ರತಿಭೆ ಪಿದಾಯಿ ಬರ್ಪುಂಡಿಗೆ. ಅಂಚಾದ ಇನಿತ ಈ ಬಂಟ್ ಸಂಘದ ಪ್ರೋಗ್ರಾಮ್ ಲೇಡೀಸ್ಗ್ ಒಂಜಿ ಮುಂಚೂಣಿದ ಅವಕಾಶನ ಕೊರ್ನೇಕ್ ನನ್ನಲ್ಲ ನಿಕಲ್ನ ಎಡೆಡ್ಡೆ ರೀತಿದ ಎಡೆಡ್ಡೆ ನಿರೂಪಕಿರುಲ್ಲೇರು, ಎಡೆಡ್ಡೆ ಟ್ಯಾಲೆಂಟೆಡ್ ಪರ್ಸನ್ ಈ ಸುರತ್ ಕಳ್ಳುಲ್ಲೇರು. ಅಕ್ಕಲು ಒಂಜಿ ಕೆಲ್ಸ ಏಪದುಂಡಲ್ಲ ಈ ಲೋಕೇಶ್ ಶೆಟ್ರು ತೆಲ್ಪುನ್ ಮಾತ್ರ ಆರ್ ಕೆಲ್ಸ ಮಲ್ಪುರ್ ಗೊತ್ತುಂಡೆ ಆರ್ಡ ಪಾತ್ರೆ ಗೊತ್ತುಜಿ ಖಾಲಿ ಸ್ಮೈಲ್ ಆರ್ನ ಬೇತೆ ದಾಲಜ್ಜಿ ಅಣ್ಣ ಈತ ಮಾತ ಪ್ರತಿಭೆ ಆರ್ಡ ಉಂಡು ನೆಂಕ್ ಇನಿ ಗೊತ್ತಾಂಡ್. ಈತ ಶೋಕದ ಒಂಜಿ ವೇದಿಕೆ ಮಲ್ತದು, ಈತ ಮಹಿಳೆಯರನ್ನು ಗಟ್ಟಿ ಮಲ್ತದು. ಇನಿ ಅಕ್ಲು ವರ್ಷ ಇಡೀ ಕಾರ್ಯಕ್ರಮ ಮಲ್ತೊಂದಿಪ್ಪರ್ ನಿಕಲ್ ತೂದಿಪ್ಪಾರು. ಸಸಿ ವಿತರಣೆ ಕಾರ್ಯಕ್ರಮ, ಡೊನೇಷನ್ ಮಲ್ಪುನ, ಸ್ಕಾಲರ್ಶಿಪ್ ಮಲ್ಪುನ ಇಂಚ ಬೋರ್ಡು ಬಂಟರ ಸಂಘ ಅಂದ ಪಂಡ ಈತ್ ಆಕ್ಟಿವ್ ಆದಿಪ್ಪೊಡು. ಇಂಚೆತ್ತನ ಮಾತ್ರ ನಮ್ಮ ಒಂಜಿ ಬಂಟ ಒಂಜಿ ಜಾತಿ ಆದಿಪ್ಪು, ಆತನ ಬಂಟೆರ್ನ ಜೋಕಲಾದಿಪ್ಪು, ಆತನ ಬಂಟೆರ್ಡ ಇತ್ತಿನ ಆ ಒಂಜಿ ಬಡತನ ಆದಿಪ್ಪು ಒಂದು ಪೂರ ಕಮ್ಮಿ ಇರ ಸಾಧ್ಯ. ಬಂಟರ ಸಂಘ ಒಂದು ಎಂಚ ಬೇತೆ ಬೇತೆ ಇಲ್ಲದ ಜೋಕುಲು, ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲಾದ ದುಂಬು ಕೊನಪುನ ಆರ್ಗನೈಸೇಷನ್ ಒವ್ವೇ ಒಂಜಿ ಸಂಘ ಅತಂಡ ಸಂಸ್ಥೆ ಅವು ದುಂಬು ಪೋವಡುಂದಾಂಡ ಒರಿಯಡ ಸಾಧ್ಯನೇ ಇಜ್ಜಿ. ಬೇತೆ ಬೇತೆ ಇಲ್ಲದ ಜೋಕುಲು, ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲಾದ ಉಪ್ಪುರು ಅಕಲ್ನ ಮನಸ್ಥಿತಿ ಸಮೇತ ಬೇತೆ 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 ರೀತಿಡುಪ್ಪುಂಡು. ಅವೇನು ಒಟ್ಟುಗುದಾದ ಮಲ್ಪೊಡೊಂದು ಕೇಂಡ ಮಾತೆರೆಲ್ಲ ಆ ಒಂಜಿ ನಾಯಕತ್ವ ಗುಣಗೆ ತೊನ್ನಕ್ಲು ಉಲ್ಲೆರತೆ ಅಕುಲು ಅಕಲ್ನ ಮನಸ್ಥಿತಿನ ತೆರಿವೊಂದು ದುಂಬು ನಡಪ ಅವನಂಚಿನ ಕೆಲಸ ಅವೊಂದುಂಡು. ನನೊಂಜಿ ಯಾನೆ ಕಡ್ಲ ಪಂಡವರ ಬಂಟಿರು ಸೌಹಾರ್ದಯುತವಾದ ಜೀವನ ಮಲ್ಪುನಕಲು ಖಾಲಿ ಬಂಟಿರು ಬಂಟೆರಿಗೆ ಮಾತ್ರ ಅತ್ ಅವು ನಮಕ್ ಹಿರಿಯಕ್ಲಿರ್ದೆ ಬತ್ತನ ಬೈ ಬರ್ತ್ ಬತ್ತನಂಚಿನ ಬಂಟೆರನ ಕಷ್ಟ ಐಕೆ ಕಡೆ ಬಂಡ ಐಕಳ ಹರೀಶಣ್ಣೆ ಖಾಲಿ ಬಂಟೆರಿಗೆ ಮಾತ್ರ ಅತ್ ಮಾತ ಜಾತಿ ದಾಖಲೆಗೆಲ್ಲ ಸಗಾಯ ಮಲ್ತೊಂದುಲ್ಲಿದೆ. ನಮ್ಮ ಈ ಒಂಜಿ ಹಿಂದೂ ಸಮಾಜ ಹಿಂದೂ ರಾಷ್ಟ್ರ ಎಂಚೊಪ್ಪು ಅಂದ ಪಂಡ ಬಂಟೆರ್ನ ಒಂಜಿ ಕಷ್ಟ ನಷ್ಟಲೇನು ತೂವೊಂದು ಆಯ್ತಾ ಒಟ್ಟುಗು ಮಾತಾ ಜಾತಿ ದಾಖಲೆಲ್ಲ ಒಂಜೇ ಲೆಕ್ಕ ಪತ್ತೊಂದು ಪೋಪುನಂಚಿನ ಒಂಜಿ ನಾಯಕತ್ವ ಗುಣ ಇತ್ತಂದಾಂಡ ಅವು ಬಂಟೆರಡ ಅವು ಎಕಡ್ಲ ಪಂಡೆ ಅಂಚಿನ ಒಂಜಿ ಗುಣ ಇಪ್ಪನ ಬಂಟೆರಡ. ಆಟಿ ಆಟಿಂದ ಬಂಡ ಇತ್ತೆ ನಮಕ್ ಗೊತ್ತಾಪುಂಡೆ ಆಟಿಂದ ಇತ್ತ ಆಟಿಂದ ಎಂಚ ಗೊತ್ತಾಪುಂಡು ಇಂಚಿನ ಆಟಿದ ಕೂಟ ಮಲ್ತಂಡ ಮಾತ್ರ ಆಟಿಂದ ಗೊತ್ತಾಪುಂಡು ಅತೆ ಇತ್ತೆ ಈ ಇತ್ತೆದ ನಂಗೆ ಆಟಿಂದ ಗೊತ್ತಾಪುನು ಇಂಚಿನ ಕಾರ್ಯಕ್ರಮ ಇತ್ತನ ಮಾತ್ರ ಆಟಿದ ತಮ್ಮಣ ಆಟಿದ ಕೂಟ ಬಂಟೆರ್ನ ಆಟಿ ಕೂಟ ಬಂಟೆರ್ನ ಆಟಿಡೊಂಜಿ ಕಮಲಕೂಟ ಆಟಿಡೊಂಜಿ ಕೈಕೂಟ ಇಂಚ ಬತ್ತನ ಮಾತ್ರ ನಮಕ್ ಆಟಿಂದ ಗೊತ್ತಾಪುಂಡು. ದುಂಬು ಅಂಚತ್ ದುಂಬು ಎಂಚ ಅಂದ ಕೇಂಡ ದುಂಬು ಆಟಿಂದ ಪಂಡಂಡ ಬಾರಿ ಬಂಗದ ದಿನ ಅವು ಅನಿವಾರ್ಯ ಪರಿಸ್ಥಿತಿ ಇತ್ತಂಡ ಅಪಗ ಎಂಕಲು ಈ ಸಮಯಡ್ ದಿನ ದೆಪ್ಪೊಡೇ ಪನ್ಪುನ ಪರಿಸ್ಥಿತಿ ಅಪಗ ಇತ್ತಂಡ. ಇತ್ತ ಅಂಚಿನ ಪರಿಸ್ಥಿತಿ ಖಂಡಿತ ಇಜ್ಜಿ. ಇತ್ತ ನಮಕ್ ಆಟಿಂದ ಗೊತ್ತಾಪುನ ಇಂಚಿನ ಕಾರ್ಯಕ್ರಮ ಬನ್ನಗ ಮಾತ್ರ ಅಂಡ ಅಪಗ ಅಂಚತ್ ಅಪಗ ಆಟಿಂದ ಬನ್ನಗ ಈ ಜೋರ್ ಬರ್ಸ ಬರೊಂದಿಪ್ಪುಂಡು ಇತ್ತ ಆಟಿಡು ದೊಂಬುಲ ಕಾಯಿಂಡು ದಯಪಂಡ ಒಂದು ಮನುಷ್ಯ ಮಲ್ತಿನಂಚಿನ ಒಂಜೇ ಒಂಜಿ ಮರಗಿಡಕ್ಲೇನ ಒರಿಯರ ಬುಡುಪುಜೆ ಪೂರ ಕಡುಪು ಆಗ ಬೋಡಾಪುನಂಚಿನ ಕಟ್ಟಡಲಿನ ಕಟ್ಟೊಂದು ಆಯನ ಐಷಾರಾಮಿ ಜೀವನಡುಲ್ಲೆ ಅಂಚಾದ ಬರ್ಸವಂತೆ ಕಮ್ಮಿ ಆತಂಡು ದುಂಬುದ ಆಟಿದ ಬರ್ಸ ಇತ್ತೆ ಇಜ್ಜಿ ಆಂಡಲ ಈ ಕಾರ್ಯಕ್ರಮದ ಮುಖಾಂತರ ಮಾತ್ರ ನಂಗೆ ಗೊತ್ತಾಪುನ ಆಟಿ ಬೈದನಂದು ದುಂಬು ಜೋರು ಬರ್ಸ ಬರೊಂದಿತ್ತಂಡು ಬೆನಿಯರೆ ಪೋಯರೆ ಇಲ್ಲದ ಯಜಮಾನ್ಯಗ ಅವೊಂದಿಜ್ಜಂಡು ಆ ಸಮಯಡ್ ಕೈಟ್ 1 ರೂಪಾಯಿಲ ಇಜ್ಜಂಡ್ ಅಂಚಾದ ಆ ಆಟಿದ ದಿನಕುಲು ಪೋವೊಂದಿತ್ತಂಡು ಕೈಟ್ ಕಾಸಿಜ್ಜಿ ಬಂಡದು ಆಟಿಡು ಏರ್ಲ ಕೈ ಮೊರಂಕನೆ ಮಲ್ತು ಕುಲ್ಲುದು ಜೇರು ದಾದ ಮಲ್ತಿರು ಪ್ರಕೃತಿ ಅಕ್ಲೆಗೆ ಸಾತ್ ಕೋರೊಂದಿತ್ತಂಡು ಇಲ್ಲ ಸುತ್ತಮುತ್ತಲಿತ್ತಿನ ತಪ್ಪುಲೇನ ತಜಂಗ ಏನ ಗೊತ್ತಿಪ್ಪು ನಂಕ್ ತಿಮರ ಆದಿಪ್ಪು ಅತಂಡ ಚೇವಾದಿಪ್ಪು ತಜಂಕಾದಿಪ್ಪು ಬೊಕ್ಕ ನಮ್ಮ ಹಿರಿಯಕಲ ಪುರ ಇತ್ತಂಡ ದುಮ್ಮೆ ಇಂಚ ಅಂದ ಪಂಡ ವರ್ಷ ಇಡೀ ತಿಕ್ಕು ನಂಚಿನ ಫಲವಸ್ತುಲೇನು ಅಜತ್ತದು ಐನ ಉಪ್ಪುಡು ಪಾಡ್ದ ದಿಯೊಂದಿತ್ತೇರು ಪೆಲಕ್ಕೈಡು ತಕ್ಕು ನಂಚಿನ ವಸ್ತು ದಾಲ ಇಜ್ಜಿ ಕೂಂಜಿಡ್ದು ಪತ್ತಿನ ರೆಚ್ಚಿಡ್ದು ಪತ್ತಿನ ಆ ಪಚ್ಚಿಲಿಡ್ದು ಪತ್ತಿನ ಪೂರೆಲ್ಲ ಉಪ್ಪುಡು ಪಾಡ್ದಿವಂತ ಪೆಜಕಾಯಿಲ ಉಪ್ಪುಡು ಪಾಡೊಂದಿವಂತ ಪೆಲತರಿನ ದಾದ ಮಲ್ತೊಂದಿತ್ತೇರು ಪೆಲತರಿನ ದೆಕ್ಕದ ಉನ್ಗದ ಕಜಿಪುಗಲ ಗಲಸೊಂದಿತ್ತೇರು ಆಯ್ತಾ ಒಟ್ಟುಗು ದೆಕ್ಕದ ಉನ್ಗದಿನ ಪೆಲತರಿನ ಈ ಆಟಿದ ಪೊರ್ತುಡು ಪಿರ ಐನ ಸಾಂತಣಿ ಮಲ್ತದ ತಿನ್ನೊಂದಿತ್ತೇರು. ಒಂದು ನಮ್ಮ ಹಿರಿಯಾಕ್ಲೆನ ಒಂಜಿ ಎಂಚಿನ ಪಂಡ ಕಾರ್ಯ ವೈಖರಿಯಿಂದ ಪನೊಲಿ ನಮ್ಮ ಇತ್ತೆಪುರದಾಲ ಇಜ್ಜಿನಾಣ ಕೈ ಮೊರಂಕಣೆ ಮಂತ ಅಯ್ಯೋ ಬೇಲೆಲ ಇಜ್ಜಿ ಅವಲ ಇಜ್ಜಿ ಇತ್ತೆ ದಾಯಿಗೆ ಹೆಚ್ಚು ದಾಯಿಗೆ ಕೊರೋನಾ ಬತ್ತಂತುಲೆ ಏತ್ ಬಂಗ ಬತ್ತ ನಮ್ಮ ಕೊರೋನಾಡು ಅವೇ ಆ ಹಿರಿಯಕಲ ಇತ್ತಿನ ಆ ಕೊರೋನಾದ ಪಗ ಹಿರಿಯಕಲ ಪುರ ಒಪ್ಪು ಇರತ್ತೆ ಇಲ್ಲ ಅಕಲ ಏತ್ ನಂಗೆ ಐಡಿಯಾ ಬಂಡದು ಗೊತ್ತಿರ್ತಲ್ಲ ಇಂಚ ಮಲ್ಪುಗ ಅಂಚ ಮಲ್ಪುಗ ಇಂಚ ಮಲ್ಪುಗ ಅಂಚ ನಮ್ಮ ಪ್ರತಿ ಒರಿಯನ ಇಲ್ಲಲ್ಲ ಹಿರಿಯಕಲು ಪಂಡದ ಬೋಡು ಪನ್ಪುನೆ ಐಕ್ ಅಂಚಾದ ಆ ಪೊರ್ತುಡು ನಮ್ಮ ದಿನ ಪೋವೊಂದಿತ್ತಂಡು ಅಪ್ಪಗ ಇತ್ತನಂಚಿನ ಹಿರಿಯಕಲು ಇತ್ತೆಲ್ಲ ಉಲ್ಲೇರು ಏತ್ ಖುಷಿಟುಲ್ಲೇರು ಏತ್ ಆರೋಗ್ಯವಾದುಲ್ಲೇರು. ಕಾರಣದಾದ ಗೊತ್ತುಂಡೆ ಆ ಆಟಿದ ಒಂಜಿ ತಿಂಗಳು ತಿನ್ಪುನ ಔಷಧೀಯ ಸೊತ್ತುಲು ಔಷಧೀಯ ಗುಣ ಇಪ್ಪುನಂಚಿನ ಆ ಮರ್ದದ ಒಂಜಿ ಗುಣ ಇಪ್ಪುನಂಚಿನ ಆ ತಪ್ಪುಲೇನು ತಿಂದದು ಆ ಟೈಮ್ ಡಾಕಲು ಆ ಒಂಜಿ ಜೀವನ ಗೆತ್ತೊಂತಿರತ್ತೆ ಅವು ಇನಿಕಲ ಫಲ ತಿಕ್ಕದಂಡು ರೋಗ ನಿರೋಧಕ ಶಕ್ತಿ ಇಪ್ಪುನಂಚಿತ್ತಿನ ತಪ್ಪುಲು ಆಟಿದ ಸಮಯ ತಿಕ್ಕೊಂಡು ಅವು ಇತ್ತೆ ಜೋಕ್ಲಿಗೆ ಬೊಡ್ಚಿ ಅಡ ಎಂಕೈಟ್ ಬಾರಿ ಖುಷಿ ಒಂಚೂರು ಟೈಮ್ ಮಾಡ್ಲ ನನ್ನ ಅಜ್ಜಿ ರೊಪ್ಪುನಾಗ ಯಾನು ಒಟ್ಟುಗಿತ್ತೆ ಆರ ಪಿರ ಅವ್ರದ್ದು ಚೇವುದ ಕಾರ್ ಪತ್ತೊಂಬರ್ಪುನು ಆತಂಡ ಆ ತಜಂಕ್ ಕೊಯ್ಯೊಂದು ಬರ್ಪುನು ತಿನ್ನೊಂದಿತ್ತ ಇಂಗ್ಲ ಇಜ್ಜಿ ಬಂಡದಿಜ್ಜಿ ಅಣ್ಣ ಇತ್ತದಕ್ಲೆಗೆ ದಾಯ ಆಯಸ್ಸು ಕಮ್ಮಿ ಪನ್ಲೆಗೆ ಇತ್ತದಕ್ಲೆಗೆ ಆಯಸ್ಸು ದಾಯ ಕಮ್ಮಿ ಅಂಚಿನ ವಸ್ತುಲು ನಂಗೆ ಬೊಡ್ಚಿ ನಮ್ಮ ತಿನ್ಪುಜ ಅಂಚಾದ ಇತ್ತದಕ್ಲೆಗೆ ಮಸ್ತ್ ಆಯಸ್ಸು ಕಮ್ಮಿ ಆತಂಡು ಬೇಗ ಬೇಗ ವಿಕೆಟ್ ಪೊಯ್ಲೆಕ ನರಮನೆಗೆ ಒಂಜಿ ಬೆಲೆನೆ ದಾಂತಿಲೆಕ ಆತಂಡು ಐಕ್ ಏನ ಮಸ್ತ್ ಕೈತಲ್ದಾರ ಓರಿ ಪನ್ಪೇರು ದಾದ ಪಂಡ ಯಾನೊಂಚೂರು ಮೀನು ಪ್ರಿಯೆ ಐಕೋಸ್ಕರ ಏಪಲ ಪನ್ಪೇರ್ತುಲ್ಲ ಏಪಲ ಮೀಂದ ಕಜ್ಬಿಡು ಒನಸ್ ಮಲ್ತಂಡ ಆಯಿಜಿ ಒಂಜಿ ಚೂರು ಬರಿಟ ತರಕಾರಿಲ್ಲ ಪಾಡ್ದು ತಿನ್ಪುನಂಚಿನ ಹವ್ಯಾಸನ ಬುಳೆಪಲ ಅಂದ ಅಂಚ ಮೂಜಿ ನಾಲ್ ದಿನ ಒಂಚೂರು ತರಕಾರಿಗಂತ ಉಪ್ಪು ಕರಿ ಮಲ್ ತಿಂದನ ಪಿರವು ಮರತು ಹೋಪಣ ಪಿರ ಮೀನ್ ಪಾತೊಂಬರ್ನ ಅಂಚ ನಮ ಇಂಚ ಪಂಡ ಆಟಿದ ಸಮಯ ಇತ್ತಿನ ಆ ತಪ್ಪುಲೇನ ಆ ಟೈಮ್ ಡಾಕಲ್ ತಿನ್ನೇರ್ದ ಆತ್ರ ಇನಿ ಇನಿಕ್ಕಲ ಗಟ್ಟಿ ಮುಟ್ಟಾದ ನಮ್ಮ ಹಿರಿಯರು ಉಲ್ಲೆರು ಪನ್ಪುನ ಒಂಜಿ ದಾದೆ ಉಲ್ಲೆರೆಂದು ಪನಿಯರೆ ಒಂಜಾಂಡ ನಮಕ್ ಅವಕಾಶ ತಿಕ್ಕದುಂಡು. ಐಕೋಸ್ಕರ ಯಾನ್ ಪನ್ಪುನು ಅಪಗದ ಆ ಭಂಗದ ದಿನಕುಲು ಇನಿ ನಮಕ್ ಒಂಜಿ ಪರ್ಬ ಆತುಂಡು, ಇನಿ ಒಂಜಿ ಕೂಟ ಆತುಂಡು, ಇನಿ ಒಂಜಿ ಉತ್ಸವ ಆತುಂಡು ಈ ಆಟಿದ ಕೂಟ ಪಂದ. ಅಪಗ ಆತ ಭಂಗ ಬೈದಿರು ಸುಮಾರು ಆತುಲೆ ಆಟಿದ ಅಮಾವಾಸ್ಯೆ ಬತ್ತುಂಡು. ಆಟಿದ ಅಮಾವಾಸ್ಯೆ ದಾನಿದ ಕಷಾಯದ ವಿಷಯ ಅವಲ ಮೂಲ ಹಿರಿಯಕ್ಲುಲ್ಲೆರ್ ಮಸ್ತ್ ಜನಕ್ಕೂ ಗೊತ್ತಿಪ್ಪು. ನಮ್ಮ ದುಮ್ನಾನೆ ಪೋದು ಆ ಮರತ ಗುರ್ತ ಪತ್ತದು ಐಕೊಂಜಿ ನೂಲನ್ನು ಕಟ್ಟದು ಐಗೆ ಕೈ ಮುಗಿದು ಈ ಒಂಜಿ ಪರಿಸರಡಿತ್ತಿನ ಮಾತ ಒಂಜಿ ರೋಗ ನಿರೋಧಕ ಶಕ್ತಿ ಇಪ್ಪುನಂಚಿನ ಮರ್ದದ ಗುಣಕುಲು ಪೂರಾ ನಿನ್ನ ನೆಟ್ಟು ಸೇರಡು ಎಲ್ಲ ಕಾಂಡೆ ಬತ್ತದ ಎಂಕಲು ಕಷಾಯ ಮಲ್ತದ ಪರ್ಪ ನಂಚ ಕಾಂಡೆ ಪೋದು ಖಾಲಿ ಮೇಟ್ ಪೋದು ಅವೇನು ಬೊಲ್ಲು ಕಲ್ಲುಡು ಗುದ್ದುದು ದೆತ್ತದು ಆಯ್ತ ರಸನ ಇಲ್ಲಲ್ ಕಂತದು ಗುದ್ದುದು ರಸ ಪರ್ದು ಇತ್ತದ ಜೋಕ್ಲೈನ್ ಪರ್ಪುಜೇರು ಆ ರಸಟ್ ಇಪ್ಪುನ ಔಷಧಿಯ ಗುಣ ಉಂಡತೆ. ಅವು ವರ್ಷ ಇಡೀ ಸೀಕ್ ಸಂಕಡ ಬರಂದಿಲೆಕ ತೂವೊನ್ನಂಚಿನ ಔಷಧಿಯ ಗುಣ ಐಟೊಪ್ಪುಂಡು. ಅಂಚಾದ್ ಐದು ಬೊಕ್ಕ ಮೆತ್ತದ ಗಂಜಿ ಬೆಲ್ಲ ಪೂರ ನಮ್ಮ ತಿನ್ಪ. ಐತೊಟ್ಟುಗ ಆಟಿದ ವಿಚಾರಲು ನಿಕ್ಲೆ ಗೊತ್ತಿಪ್ಪು. ಆಟಿ ಕಳೆಂಜೆ ಬರ್ಪುನ ನಮ್ಮ ಮಾರಿಗಡೆ ಐದ್ ಬೊಕ್ಕ ಭೂತಲೆಗ್ ಬಲಸುನಂಚಿನ ಐದು ಬೊಕ್ಕ ಆ ಮದಿಮಾಲು ಸುರು ಮದಿಮೈನ ಮದಿಮಾಲು ಆಟಿ ಕುಲ್ಲರೆ ಪೋಪುನ ನೆಕ್ಕ ಪ್ರತಿ ಒಂಜೆಕ್ಲ ವೈಜ್ಞಾನಿಕ ಕಾರಣಲು ಉಂಡು, ಇತಿಹಾಸಲು ಉಂಡು. ಪೂರೆಕ್ಲ ಮೇನ್ ಕಾರಣದಾದ ಗೊತ್ತುಂಡೆ ಅಪಗ ಬಡಪತ್ತು. ಬಡಪತ್ತು ಮುಖ್ಯ ಕಾರಣ. ಅಂಡ ಐದು ಬೊಕ್ಕ ಜನಕಲು ಪೂರ ಐಕೊಂಜಿ ಹಿನ್ನೆಲೆ ವೈಜ್ಞಾನಿಕ ಇಂದೇನು ಕೊರೊಂದು ಬತ್ತೇರು. ಎಂಚಲ ಆವಡ್ ಆಟಿ ಮಾತೆರೆಗ್ಲ ಎಡ್ಡೆ ಮಲ್ಪಡ್ ಒಂಜಿ ಪಾತೆರೆಯನ ಕೇರಿಗೆ ಪನ್ಪೆ ಜೀವನ ಪನ್ಪುನ ಉಂಡತೆ. ನಮ್ಮ ನೆರೆ ಹೊರೆಟು ನಮ್ಮ ಈ ಸಮಾಜಡು ಆಪುನ ಪೋಪುನಂಚಿನ ವಿಚಾರನ ತೂವೊಂದು ನಮ್ಮ ಜೀವನ ಪಂಡ ದಾದಾ ಪಂಡದ ಅರ್ಥ ಮಲ್ತೊನಡಾಪುಂಡು. ನಾಲು ದಿನತ ಆ ಬಾಳ್ವೆ ಆ ನಾಲು ದಿನಟ್ ಯಾನ್ ಎನ್ನ ಎನ್ನರ್ದೇ ಪನ್ಪುನ ವಿಚಾರನ ಬರಿಕದೀಲೆ ದೇವೆರೆ ನಂಗೆ ಪೊರ್ಲುದ ಅವಕಾಶ ಕೊಡ್ತೇರು. ಪೋಲ ಈ ತುಳುನಾಡು ನಿಕ್ಕಿಯಾನ ಜನ್ಮ ಕೊಡ್ತೆ ನಾಲು ಜನಕ್ಕೆ ಸಗಾಯ ಮನ್ಪು ಮಾತೆರ್ಲ ಪನ್ಪೇರ್ತೋಲೆ ಎನ್ನ ಹಣೆ ಬರನೇ ಸರಿ ಇಜ್ಜಿ, ಹಣೆ ಬರಹ ಸರಿ ಇಜ್ಜಿಂದ್ ಮಲ್ತೊನ್ನಕಲ್ ನಮ್ಮ ದೇವೆರಗ ನಿಕ್ಕಿಲ್ಡದಾಲ ಕೋಪ ಇಜ್ಜಿ. ದೇವೆರ್ದ ಹಣ ಬರಹ ಒಟ್ರಾಶಿ ಬರದು ಕಡಪುಡುವೇರು, ದೇವೆರೆ ಎಡ್ಡೆ ಬರಹನೇ ಕಡಪುಡ್ದುಪ್ಪುವೇರು. ನಮ್ಮ ಬುಳೆಪುನ ಪರಿಸರ, ನಮ್ಮ ಇಪ್ಪುನ ಜಾಗ, ನಮ್ಮ ಏರ್ನೊಟ್ಟುಗು ಮಲ್ಲಾಪ ವಾ ಸಂಸ್ಕೃತಿ ಸಂಪ್ರದಾಯದ ಬೆಳೆಪ ಐತ ಮಿತ್ತ ಡಿಪೆಂಡ್ ಆದಪ್ಪು ನಮ್ಮ ಹಣೆ ಬರಹ. ಐಕೋಸ್ಕರ ಯಾನ್ ಪನ್ಪುನು ನಮ್ಮ ಈ ಸಂಸ್ಕೃತಿ ನಮ್ಮ ಸಂಪ್ರದಾಯ ಎಡ್ಡೆಕಲ್ನೊಟ್ಟುಗು ಒಡನಾಟ ಎಂಚಿತ್ತಿನ ಕಾರ್ಯಕ್ರಮಗು ಜೋಕ್ಲೇನ್ ಪುರಲೆ ತೊಂಬತ್ತು ತೋಜನ್ನಾಂಡ ನಮ್ಮ ಪನೆರೊಂಡೆ ನಮ್ಮ ಹಣೆ ಬರನೇ ಸರಿ ಇಜ್ಜಿಂದ ದೇವೆರ ಬರೆಯಿನ ಹಣೆ ಬರಹ ಸರಿ ಒಪ್ಪುಂಡು. ನಾಲು ದಿನದ ಜೀವನ ನಮ್ಮ ಪಾತ್ರಧಾರಿಲು ಸೂತ್ರಧಾರೆ ಮಿತ್ತಿತ್ತಿನಾರು ಆರು ಎಂಚ ನಮನ ನಡಪಾವೇರು ಅಂಚ ನಡ್ತೊಂದು ಪೋಡು.